ಕಾಡಾನೆ ಏನು ಆ ಕಡೆ ತಿರುಗಿ ನಿಂತಿತ್ತು, ಅದು ತಕ್ಷಣ ಚಾರ್ಜ್ ಮಾಡಿಬಿಡ್ತು ಅಭಿಮನ್ಯು ಮೇಲೆ. ಯಾಕೆಂದರೆ ಅಭಿಮನ್ಯುದು ಒಂದು ಗುಣ ಏನಪ್ಪ ಅಂದರೆ, ಯಾವತ್ತೂ ಅದು ಹಿಂದೆ ಹೋಗಿದ್ದು ನಾನು ನೋಡಿಲ್ಲ. ಅಭಿಮನ್ಯು ಅಂದರೆ ಅವನೊಂಥರ ಇದು ಕ್ಯಾಪ್ಟನ್, ವಸಂತ ಇದ್ದಾನೆ ಅವನು. ತನ್ನ ಜೀವ, ಇನ್ನೊಂದು ಜೀವ ಏನಪ್ಪ ವಸಂತ ಅಂದರೆ ನನ್ನ ಜೀವ ಸರ್ ಅದು ಅಂತಾನೆ ಮಾಡ್ತಾನೆ. ಒಬ್ಬನೇ ಹೋರಾಟ ಮಾಡುತ್ತಾನೆ ತಾನೆ, ಒಬ್ಬನೇ. ಇದು ಹಾಗೇನೆ, ಈಗ ಎಷ್ಟು ಜನ ಸುಮ್ಮನೆ ಜನ ಸಾತಿಗಿರ್ತಾರೆ ಜನ, ಇವನೊಬ್ಬನೇ ಹೋರಾಟ ಮಾಡ್ತಾನೆ ಬೇಕಾರೆ. ಸೊ ಅಭಿಮನ್ಯುವಿನಿಂದನೇ ಒಂದು ನಲ್ವತ್ತು ಜನ ಬಚಾವಾದರು, ಆಫೀಸರ್ಸು, ಟಿ ವಿ ಸಿಬ್ಬಂದಿ ಎಲ್ಲ ಅಂತಲೂ ಆಯಿತು. ಇದು ಅಭಿಮನ್ಯು ಇದೆ ಅಂದರೆ ಸಾಕು ಡಾಕ್ಟ್ರುಗಳು ಎಸ್. ಅಭಿಮನ್ಯು ಇಲ್ಲ ಅಂತಂದರೆ ನಾವು ಏನು ಮಾಡಿದ್ರು ಅವರು ಟ್ರಾಂಕ್ಯುಲೈಸಿಂಗಿಗೆ ಅವರು ಎರಡು ಮನಸ್ಸಿಂದ ಬರ್ತಾರೆ. ಸಾಕಾನೆಗಳು ನಾವೀಗ ಒಂದು ಕ್ಯಾಂಪಿಂದ ಅಥವಾ ಇನ್ನೊಂದು ಕ್ಯಾಂಪಿಂದ ತರಿಸ್ಕೊಳ್ಬೇಕು. ಸಕ್ಕರೆ ಬೈಲಿನಲ್ಲಿ ಕೇವಲ ಒಂದು ಅಥವಾ ಎರಡು ಆನೆಗಳು ಆ ಒಂದು ಈ ಆಪ್ರೇಷನ್ಸ್ಗೆ, ಆನೆ ಹಿಡಿಯುವಂಥ ಆಪ್ರೇಷನ್ಸ್ಗೆ ಇದ್ದಿದ್ದ ಆನೆ. ಸೊ ನಾವು ಯೂಶ್ವಲಿ ನಾಗರಹೊಳೆ, ನಾಗರಹೊಳೆಯಲ್ಲಿ ಇರ್ತಕ್ಕಂಥ ಆನೆಗಳು ಮತ್ತು ಅಥವಾ ದುಬಾರೆ ಅಥವಾ ಬಂಡೀಪುರ ಇರ್ತಕ್ಕಂಥ ಆನೆಗಳನ್ನ ಕರೆಸ್ಕೊಳ್ಳೋದು ಅದು ಪದ್ಧತಿ. ನಾವೇನು ಮಾಡಿದ್ವಿ, ನಾಗರಹೊಳೆಯಲ್ಲಿ ಇರ್ತಕ್ಕಂಥ ಅರ್ಜುನ, ಅಭಿಮನ್ಯು, ಮತ್ತು ಯಾವುದು ಮಾಸ್ತಿ, ಇವೆಲ್ಲ ಇವೆಲ್ಲ ಆನೆಗಳನ್ನು ಒಂದು ಒಟ್ಟು ಏಳು ಎಂಟು ಆನೆ, ಒಂದು ಎರಡು ಫೀಮೇಲು, ಆರು ಗಂಡಾನೆನ ಕರೆಸ್ಕೊಂಡು ಸುಮಾರು ಆಪ್ರೇಷನ್ ಒಂದು ಹದಿನೈದು ದಿವಸ ನಡೀತು. ನಿಮಗೆಲ್ಲ ಗೊತ್ತಿದೆ, ಅದು ಅನಂತಪುರದಿಂದ, ಆಂಧ್ರ ಪ್ರದೇಶ ಅನಂತಪುರದಿಂದ ಹಿಡಿದು ಆನೆಗಳು ಎರಡು ವರ್ಷದ ಹಿಂದೆ ಬಂದಂಥ ಜಾಡ್ನಲ್ಲೇ, ಅದೇ ಜಾಡ್ನಲ್ಲೇ ಚನ್ನಗಿರಿ ಅರಣ್ಯಕ್ಕೆ ಬಂದು ಅವು. ಚಿತ್ರದುರ್ಗ, ಕೆಲವು ಸಾವು ನೋವುಗಳದು ತುಮಕೂರು, ಚಿತ್ರದುರ್ಗ ಇಲ್ಲೆಲ್ಲ ಹಿಂಗೆ ಮಾಡ್ಕೊಂಡು ಬಂದು ಕಡೆಗೆ ಚನ್ನಗಿರಿಗೆ ಬಂದು, ಚನ್ನಗಿರಿಯಿಂದ ಮತ್ತೆ ದಾವಣಗೆರೆಗೆ ಹೋಯಿತು, ದಾವಣಗೆರೆಯಿಂದ ಮತ್ತೆ ಸುತ್ತು ಚನ್ನಗಿರಿಗೆ ಬಂತು. ಸೊ ಸ್ವಲ್ಪ ಈ ಪ್ರಾಪರ್ಟಿ ಡ್ಯಾಮೇಜು, ಅದನ್ನು ಸಾವು ನೋವುಗಳು ಸಂಭವಿಸಿದ್ವು. ಆ ಸಂಭವಿಸಿದ ಸಂದರ್ಭದಲ್ಲಿ ಆನೆಗಳನ್ನ ಹಿಡಿಬೇಕು ಅಂತ ದೊಡ್ಡ ಅಲ್ಲಿರ್ತಕ್ಕಂಥ ಶಾಸಕರು ಮತ್ತು ಅಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳು, ನಮ್ಮ ಮೇಲಧಿಕಾರಿಗಳು ಅದನ್ನು ಹಿಡಿ ಹಿಡಿಬೇಕು, ಹಿಡಿಲೇಬೇಕು, ಒಂದು ಆನೆ ಹಿಡಿಬೇಕು ಅಂತ ಆಯಿತು. ಸೊ ಒಂದು ಆನೆ ಹಿಡಿಬೇಕು ಅಂತ ಆದಾಗ ನಿಮ್ಗೆ ಗೊತ್ತಿದೆ, ಚನ್ನಗಿರಿ ಅಂತ ಪ್ರದೇಶ ದಟ್ಟವಾದ ಕಾಡದು, ಬಿದಿರಿರ್ತಕ್ಕಂಥ ಪ್ರದೇಶ. ಜೋಳದಾಳ್ನಲ್ಲಿ ಆ ಕ್ಯಾಂಪನ್ನ ನಾವು ತರಿಸಿ, ಉಬ್ರಾಣಿ ಅಂತ ಒಂದು ಸ್ಥಳ ಇದೆ ನಮ್ಮಲ್ಲಿ ಚನ್ನಗಿರಿನಲ್ಲಿ. ನಾನು ಭದ್ರಾವತಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿದ್ದೆ ಆ ಸಂದರ್ಭದಲ್ಲಿ. ಸೊ ಈಗ ನಾಗರಾಜ್ ಡಾಕ್ಟ್ರು ಮತ್ತು ಮುಜೀಬ್ ಅವರು ಮತ್ತು ಅಲ್ಲಿ ವಿನಯ್, ಮೂರು ಜನ ಡಾಕ್ಟ್ರು, ಮತ್ತು ಇನ್ನೊಬ್ಬರು, I don't remember his name, ಇನ್ನೊಬ್ಬರು ನಾಲ್ಕು, ಒಟ್ಟು ನಾಲ್ಕು ಜನ ಡಾಕ್ಟ್ರು, ನಾಲ್ಕು ಜನ ಡಾಕ್ಟ್ರ್ ಟೀಮ್ ಮಾಡಿ ಒಂದೊಂದು ಕಡೆ ದಿನ ಅದನ್ನು ಎಲ್ಲಿದೆ ಆನೆಗಳಂತ ನೋಡಿಕೊಂಡು ಆ ಕಾಡಾನೆ ಸಿಕ್ಕಿದಾಗ ಫಸ್ಟು ನಾವು ಅದನ್ನು ಸ ಇದು ಮಾಡ್ತೀವಿ, ರೆಕನೈಸೆನ್ಸ್ ಮಾಡಿ ಎಲ್ಲಿ ಇದೆ ಕಾಡಾನೆ ಅಂತ ನಮ್ಮವರು ಟ್ರೆಕ್ಕರ್ಸ್ ಅಂತ ಇರ್ತಾರೆ, ಅವರೆಲ್ಲ ಹೋಗಿ ನೋಡ್ತಾರೆ. ಸೊ ಇಲ್ಲಿದೆ ಅಂತ ಕಂಡು ಬಂದಾಗ ಒಂದು ನಮ್ಮ ಆನೆಗಳು ತಗೊಂಡೋಗಿ ಸಾಕಾನೆಗಳನ್ನು ಅದನ್ನು ಟ್ರ್ಯಾಂಕ್ಯುಲೈಸ್ ಮಾಡಿ ತಗೊಂಬಂದು ನಮ್ಮ ಇದರಲ್ಲಿ ಇಟ್ಕೊಂಡು, ಸೊ ಒಂದು ಆನೆ ಹಿಡಿದ್ವಿ. ಒಂದು ಆನೆ ಹಿಡಿದು ನಾವು ಟ್ರಾನ್ಸ್ಪೋರ್ಟ್ ಮಾಡೋ ಸಂದರ್ಭದಲ್ಲಿ ಜನ ಇಲ್ಲ ಇಲ್ಲ ನೀವು ಎರಡು ಆನೆನೂ ಹಿಡಿದ್ರೆ ಮಾತ್ರ ನಾವು ಇದನ್ನು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಕೊಡು ಕೊಡು ಕೊಡ್ತೀವಿ ಅಂತ ಹೇಳಿದಾಗ ಆ ಸ್ಥಳೀಯ ಗ್ರಾಮಸ್ಥರೆಲ್ಲ, ಸೊ ನಾವೇನು ಮಾಡಿದ್ವಿ, ಮತ್ತೆ ಪರ್ಮಿಷನ್ ತೊಗೊಂಡು ಇನ್ನೊಂದು ಆನೆಯನ್ನು ಹಿಡಿಲಿಕ್ಕೆ ಒಂದು ಒಂದು ಆನೆ ನಾವು ಮೂರ್ನಾಲ್ಕು ದಿನಕ್ಕೆ ಹಿಡ್ದಾಕಿದ್ವಿ. ಇನ್ನೊಂದು ಆನೆ ನಮಗೆ ಸಿಗ್ತಾ ಇರಲಿಲ್ಲ, ಅಂದರೆ ಅಷ್ಟು ಬೇಗ ಸಿಗಲಿಲ್ಲ, ಒಂದು ಮೂರು ದಿವಸ. ಸೊ ಇಂಥ ಹಿಡಿಯೋವಂಥ ಒಂದು ಸಂದರ್ಭದಲ್ಲಿ ಆ ಒಂದು ಭಾಳ ಒಂದು ಅಹಿತಕರ ಘಟನೆ ಅಂತಲೇ ಹೇಳ್ಬೋದು, ಆದರೆ ಫಾರ್ಚುನೇಟ್ ಅಂತಲೂ ಹೇಳ್ಬೋದು. ಸೊ ನಾವು ಹೋಗ್ತಾ ಇದ್ದೀವಿ ಕಾಡಿನಲ್ಲಿ, ನಾನು ಹಿಂದೆ ಇದ್ದೀನಿ, ಕೆಲವರು ಆನೆ ಮೇಲಿದ್ದಾರೆ, ಡಾಕ್ಟ್ರುಗಳು ಇದ್ದಾರೆ ಸ ಜೊತೆಗೆ. ಕಾಡಾನೆ ಏನು ಆ ಕಡೆ ತಿರುಗಿ ನಿಂತಿತ್ತು, ಅದು ತಕ್ಷಣ ಚಾರ್ಜ್ ಮಾಡಿಬಿಡ್ತು ಅಭಿಮನ್ಯು ಮೇಲೆ. ಅಭಿಮನ್ಯು ಯಾಕೆಂದರೆ ಅಭಿಮನ್ಯುದು ಒಂದು ಗುಣ ಏನಪ್ಪ ಅಂದರೆ, ಯಾವತ್ತೂ ಅದು ಹಿಂದೆ ಹೋಗಿದ್ದು ನಾನು ನೋಡಿಲ್ಲ. ನಾನು ನಾಗರಹೊಳೆಯಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಅದು ಯಾವ ಥರ ನಾವು ದಸರಾ ಐದು ವರ್ಷ ಸಂಪೂರ್ಣ ಅಂಥ ಆನೆಗಳನ್ನ ದಸರಾ ಕಳಿಸ್ಕೊಟ್ಟಿದ್ವಿ ನಾವು. ನಾನು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನಾಗರಹೊಳೆ ಇದ್ದೆ ಆ ಸಂದರ್ಭದಲ್ಲಿ, ಮತ್ತು ಉಪಅರಣ್ಯ ಸಂರಕ್ಷಣಾಧಿಕಾರಿ ಹುಣಸೂರು ಕೂಡ ಇದ್ದೆ ನಾನು. ಸೊ ಆಲ್ಮೋಸ್ಟ್ ಏಳು ಅವು ವೈಲ್ಡ್ ಲೈಫ್ ಏರಿಯಾನೇ. ಅಥವಾ ಕಳಿಸ್ತಾ ಇದ್ವಿ, ಗೊತ್ತಿತ್ತು ನಮಗೆ ಯಾವ ಆನೆ ಶಕ್ತಿ ಎಷ್ಟು ಅಂತ. ಅರ್ಜು ಮ ಅದಕ್ಕಿಂತ ಮೊದಲು ದ್ರೋಣ ಇತ್ತು. ದ್ರೋಣ ಒಂದು ಎಲೆಕ್ಟ್ರಿಕ್ ಶಾಕ್ ಆಗಿ ಇದು ಇದಾಗ್ಬಿಟ್ಟು ಅದು ಪಾಪ ಅದು ತೀರ್ಕೊಳ್ತು. ಅದು ಆಲ್ರೆಡಿ ವಯಸ್ಸಾಗಿತ್ತು, ಅದು ನಾವೀಗ ದಸರಾದಿಂದ ಅದು ಬೇಡ ಅಂತ ಮಾಡಿದ ಮೇಲೆ ಅದು ತೀರ್ಕೊಳ್ತು ದ್ರೋಣ. ಅದಾದ ಮೇಲೆ ಅರ್ಜುನ, ಅರ್ಜುನ ಆದಮೇಲೆ ಅಭಿಮನ್ಯು, ಇವು ಆಗ್ತಾ ಬಂದವು. ಸೊ ಅದನ್ನು ಅರ್ಜುನ ಮತ್ತು ಅಭಿಮನ್ಯುಗೆ ಒಂದು ಸ್ವಲ್ಪ ನಮಗೆ ಭಾಳ ಭರವಸೆ, ಡಾಕ್ಟ್ರುಗಳಿಗೂ ಅಷ್ಟೆ ಭಾಳ ಭರವಸೆ.
ಅಷ್ಟು ಅಷ್ಟು
ಹಾಂ, ಅದು ಇದೆ, ಅಭಿಮನ್ಯು ಇದೆ ಅಂದರೆ ಸಾಕು ಡಾಕ್ಟ್ರುಗಳು ಎಸ್. ಅಭಿಮನ್ಯು ಇಲ್ಲ ಅಂತಂದರೆ ನಾವು ಏನು ಮಾಡಿದ್ರೂ ಅವರು ಟ್ರ್ಯಾಂಕ್ಯುಲೈಸಿಂಗಿಗೆ ಅವರು ಎರಡು ಮನಸ್ಸಿಂದ ಬರ್ತಾರೆ.
ಅವಾಗ ಗಜೇಂದ್ರ ಇದೆಲ್ಲ ಬರ್ತಾ ಇರ್ತಾರೆ.
ಇರ್ತಾಯಿತ್ತು, ನಂಬರ್ ಒನ್ ಇದೇನೆ ಅಭಿಮನ್ಯು ಅಂದರೆ ಅವನೊಂಥರ ಇದು ಕ್ಯಾಪ್ಟನ್,
ಅಭಿಮನ್ಯು ಅದೇ ಬೇಕು.
ಅದೇ ಬೇಕು ಅಂತ ಎಲ್ಲರೂ. ಇವನ್ ದಸರಾ ನಡೆಯೋ ಇನ್ನೇನು ಇನ್ನೊಂದು ವಾರದಲ್ಲಿ ಹದಿನೈದು ದಿವಸದಲ್ಲಿ ದಸರಾ ಇದೆ ಅಂದ ಸಂದರ್ಭದಲ್ಲೂ ನಾವು ಅಂಥ ಕಾರ್ಯಾಚರಣೆ ಮಾಡಿ ಅಭಿಮನ್ಯುನ ಕರೆಸ್ಕೊಂಡೇ ಮಾಡಿರೋದು. ಎಷ್ಟೇ ಇಲ್ಲ ಇಲ್ಲ ಕಳ್ಸೋಕ್ಕಾಗಲ್ಲ ಅಂದರೂ ಸಹ ಇಲ್ಲ ಇಲ್ಲ ನಮಗೆ ಇದು ಭಾಳ ಮುಖ್ಯ ಅಂತೇಳಿ ಹೋಗಿ ರಿಸ್ಕ್ ತೊಗೊಂಡು ನಮ್ಮ ಮೇಲಧಿಕಾರಿಗಳು ಅದನ್ನು ಕಳಿಸಿದ್ದು ಉಂಟು. ಸೊ ಅಂಥ ಸಂದರ್ಭದಲ್ಲಿ ಮಾಡಿದಾಗ ಉಬ್ರಾಣಿ ಕ್ಯಾಂಪ್ನಲ್ಲಿ ಈ ಥರ ಒಂದು ಅನಾಹುತ ಆಗಿ ಒಂದು ನಲವತ್ತೈದು ಜನ ಟಿ ವಿನವರು ಇದ್ದರು, ಇವರಿದ್ದರು, ಮಾಧ್ಯಮ ಮಿತ್ರರು. ಈಗ ನೀವು ಅದು ಹಳೆಯ ಉಬ್ರಾಣಿ ಒಂದು ಟಿ ವಿ ಇದೆ, ಅದು ದಾವಣಗೆರೆಯವ್ರು ಯಾರೋ ಒಬ್ಬರು ಆ ಒಂದು ಪಿಕ್ಚರ್ ತೆಗ್ದಿದ್ದಾರೆ, ಒಂದು ಎರಡೂವರೆ ಗಂಟೆ ಕಾಲ ತೆಗ್ದಿದ್ದಾರೆ. ಸೊ ಅವ್ರಿಗೆಲ್ಲ ನಾವು ಹೇಳ್ತಿದ್ವಿ, ಬೇಡ್ರಪ್ಪ ಯಾರಿಗ ಗೊತ್ತಾಗಲ್ಲ ಬರಬೇಡಿ ಅಂದರು. ಅವ್ರಿಗೆ ಏನೋ ಒಂದು ಕವರೇಜ್, ಒಂದು ನ್ಯೂಸ್ ಬೇಕು ನ್ಯೂಸ್ ಬೇಕು ಅಂತ ಬರೋರು. ಯಾಕಂದರೆ ಆ ಒಂದು ಭಾಗದಲ್ಲಿ ಆ ಟೈಮ್ನಲ್ಲಿ ಅದು ದೊಡ್ಡ ನ್ಯೂಸ್ ಆಗಿತ್ತು. ಸೊ ಅಭಿಮನ್ಯುವಿನಿಂದನೇ ಒಂದು ನಲ್ವತ್ತು ಜನ ಬಚಾವಾದರು, ಆಫೀಸರ್ಸು, ಟಿ ವಿ ಸಿಬ್ಬಂದಿ ಎಲ್ಲ ಅಂತಲೂ ಆಯಿತು.
ಯಾವ ಥರ ಸೇವ್ ಮಾಡ್ತಾರೆ
ಸೇವ್ ಅಂತಂದರೆ ಆನೆನ ತಳ್ಳಿ ಕೆಳಗೆ ತಳ್ಳಿಬಿಡ್ತದು. ಹೀಗೆ ಈ ಥರ ಇತ್ತು ಆನೆ, ಅದು ಜೋರಾಗಿತ್ತು ಅದು ಆನೆ, ಯಾವುದು ನಾಗಣ್ಣ, ಇದು ತಳ್ಳಿ ಹೀಗೆ ಹೊಡೆದಾಕ್ಬಿಡ್ತು. ಸೊ ಅಂಥ ಸಂದರ್ಭದಲ್ಲಿ ಅದು ಇಲ್ಲ ಅಂದಿದ್ರೆ ನಮ್ಮದು ಇವತ್ತು ನಾವು ಯಾರೂ ಇಲ್ಲ. ಸೊ ನಾವು ಇವತ್ತಿಗೂ ನಮ್ಮ ಸಾಕಾನೆಗಳ ಬಲದಿಂದನೇ ಈ ಟ್ರ್ಯಾಂಕ್ಯುಲೈಸಿಂಗ್ ಆಪ್ರೇಷನ್ಸ್ನೆಲ್ಲ ಮಾಡಲಿಕ್ಕೆ ಆಗ್ತಾಯಿರೋದು. ಸೊ ಉಬ್ರಾಣಿದು ಇನ್ನೊಮ್ಮೆ ಹೆಚ್ಚುವರಿಯಾಗಿ ಹೇಳೋಣ.
ಸರ್? ಬೇರೆ ಆನೆಗಳಿಗೆ ಅಭಿಮನ್ಯುಗೆ ಏನು ವ್ಯತ್ಯಾಸ ಸರ್? ಅದೊಂದೇ ಸ್ಪೆಷಲ್ ಏನಿದೆ ಆನೆಗೆ?
ಈ ಇದು ಈ ಪ್ರಶ್ನೆಗೆ ಒಂದು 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 ಉದಾಹರಣೆ ಸೂಕ್ತವಲ್ವೇನೋ, ಆದರೂ ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ರಾಜ್ಕುಮಾರ್ ಅವ್ರಿಗೂ ಬೇರೆ ನಟರಿಗೆ ಏನು ಸರ್ ವ್ಯತ್ಯಾಸ ಅಂತ ನೀವು ಕೇಳ್ದಂಗೆ ಆಯಿತು. ಈ ರಾಜ್ಕುಮಾರ್ ಮೈಥಾಲಜಿ ಮಾಡ್ತಿದ್ರು, ಹಿಸ್ಟಾರಿಕಲ್ ಮಾಡ್ತಿದ್ರು, ಸೋಷಿಯಲ್ ಮಾಡ್ತಿದ್ರು, ಎಲ್ಲದನ್ನು ಎಲ್ಲ ಪಾತ್ರಗಳನ್ನು ಒಂಥರ ಪರಕಾಯ ಪ್ರವೇಶ ಮಾಡಿಕೊಂಡು ಆ ಪಾತ್ರನೇ ಅವ್ರು ಆಗ್ಬಿಡ್ತಾಯಿದ್ರು. ಬೇರೆ ನಟರು ಯಾಕೆ ಸರ್ ಹಿಂಗಿರಲ್ಲ ಅಂತಂದರೆ, ಸೊ ಅದೇ ಥರ ಅದೇ ಥರ ಆನೆಗಳು ಅಷ್ಟೇ, ನೀವು ನಾವು ಅಷ್ಟೇ. ಸರ್ ನಾನ್ಯಾಕೆ ಇವ್ರಂಗಿಲ್ಲ ಅಂತಂದರೆ, ಸ್ವಾಭಾವಿಕವಾಗಿ ಮೊದಲಿಂದಲೂ ಒಂದು ಅದು ಸ್ವಯಂ ಇದರಿಂದ ಬ ಆಗಿದೆ. Genetically it is a very good elephant. ಅದೇ ರೀತಿ ಮೊದಲಿಂದಲೂ ಅದಕ್ಕೆ ಧೈರ್ಯ ಸಾಕಷ್ಟಿದೆ. ಈ ಕೆಲವು ಆನೆಗಳು ಎಷ್ಟೇ ನೋಡೋಕೆ ಭಾರಿ ದೊಡ್ಡವು ಕಾಣ್ತವೆ, ನಮ್ಮ ಕೆಲವು ಪೈಲ್ವಾನರು ಭಾಳ ದೊಡ್ಡ ಕಾಣ್ತಾರೆ, ಅವ್ರಿಗೇನು ಕತ್ತಲಾದರೆ ಸಾಕು ಹೆದರ್ಕತ್ತಾರೆ ಅಲ್ವಾ? ಸೊ ಆ ಥರ ಈ ಬಾಡಿಗೂ ಇದಕ್ಕೇನು ಸಂಬಂಧ ಇರಲ್ಲ. ಅದು ಅದರ ಒಂದು ಅಭಿಮನ್ಯು ಅಂತ ಹೆಸರು ನೋಡಿ ಯಾರೋ ಒಬ್ರು ಇಟ್ಟಿದ್ದಾರೆ, ನಿಮ್ಮಂಥವ್ರು ನಮ್ಮಂಥವ್ರು ಯಾರೋ ಇಟ್ಟಿರ್ತಾರೆ ಅಭಿಮನ್ಯು ಅಂತ. ಈವನ್ ನಮ್ಮ ಮಹಾಭಾರತದ ಒಂದು ಕ್ಯಾರೆಕ್ಟರೇ ಅದಕ್ಕೆ ಇಟ್ಟಿದ್ದಾರೆ. ಅಭಿಮನ್ಯು ಏನು ಮಾಡ್ತಾನೆ? ಒಬ್ಬನೇ ಹೋರಾಟ ಮಾಡುತ್ತಾನೆ, ಒಬ್ಬನೇ. ಇದು ಹಾಗೇನೆ, ಈ ಎಷ್ಟು ಜನ ಸುಮ್ಮನೆ ಜನ ಸಾತಿಗಿರ್ತಾರೆ ಜನ, ಇವನೊಬ್ಬನೇ ಹೋರಾಟ ಮಾಡ್ತಾನೆ ಬೇಕಾರೆ. ಎ ಎಂಥ ಆನೆ ಬಂದ್ರೂ ಒಂದು ನಾವು ಎಲ್ಲೂ ಅದು ಹಿಂದೆ ಬಂದಿದ್ದು ನೋಡಿಲ್ಲ. ಹಿಂದೆ ಒಂದು ಸರಿ ಆನೆ ಹಿಂದೆ ಹಾಕ್ಬಿಟ್ರೆ ಆ ಆನೆಗಳು ಮೇಲ್ಗೈ ಆಗ್ಬಿಡ್ತವೆ, ತೆಳ್ಬಿಡ್ತವೆ. ಇದು ಆಮೇಲೆ ಅದೇ ಲೈಫಲ್ಲಿ ಉಳ್ಕೊಂಡು ಹೋಗ್ತದೆ, ಹೆದರಿಕೆ ಆಗ್ತದೆ ಅದಕ್ಕೆ. ಇದು ಮೊದಲಿಂದಲೂ ಇದು ಹೆದರಿಲ್ಲ. ಈಗ ಅದು ಕೂಡ ರಿಟೈರ್ ಆಗೋ ಸಂದರ್ಭ ಬಂದ್ಬಿಡ್ತು. ಅರವತ್ತು ವರ್ಷ, ಈಗ ನಮಗೆ ಹೆಂಗೆ ಅರವತ್ತು ವರ್ಷಕ್ಕೆ ಸರ್ಕಾರದಲ್ಲಿ ರಿಟೈರ್ ಮಾಡ್ತಾರೆ, ಅದಕ್ಕೂ ಒಂದು ಸರ್ವಿಸ್ ರೆಕಾರ್ಡ್ ಅನ್ನೋದು ಇರ್ತಾವೆ ಆನೆಗೆ. ಸೊ ಅದು ರಿಟೈರ್ ಆಗೋ ಸಂದರ್ಭ ಬಂತು. ನಮ್ಮ ಈಗ ಈ ಬೇರೆ ಆನೆಗಳನ್ನ ನಾವು ಆದಷ್ಟು ಬೇಗ ಇಂಥ ಕಾರ್ಯಾಚರಣೆಗೆ ಬಳಸ್ಕೊಳಕ್ಕೆ, ಆನೆ ಹುಲಿನೆಲ್ಲ ಹೋಗಿ ಟ್ರ್ಯಾಂಕ್ಯುಲೈಸ್ ಮಾಡೋಕ್ಕಾಗಲ್ಲ, ಆನೆ ಇದ್ರೇ ಧೈರ್ಯ.
ಹುಲಿ ಕ್ಯಾಪ್ಚರಿಂಗ್ ಫಸ್ಟ್ ಅಭಿಮನ್ಯುನೇ ಮಾಡಿದ್ರು ಸರ್.
ಅಲ್ಲ, ಅದನ್ನು ಉಪಯೋಗಿಸ್ತೀವಿ ನಾವು ಹುಲಿ ಕ್ಯಾಪ್ಚರಿಂಗಿಗೂ. ಸಿ, ಅಭಿಮನ್ಯು ಎಲ್ಲ ಕಡೆ ಹೋಗೋಕ್ಕಾಗಲ್ಲ. ಕೆಲವು ಸಾರಿ ಇರ್ತಕ್ಕಂಥ ಆನೆ ತಗೊಂಡೇ ಮಾಡೋವಂಥ ಒಂದು ಪರಿಸ್ಥಿತಿ ಇರುತ್ತೆ. ನಮ್ಮ ಲಕ್ ಚೆನ್ನಾಗಿದ್ದು ಇರ್ತಕ್ಕಂಥ ಆನೆಗಳಿಗೂ ಕೂಡ ಸ್ವಲ್ಪ ಧೈರ್ಯ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹತ್ರ ಹತ್ರ ಹೋಗ್ಬೇಕು. ಟ್ರ್ಯಾಂಕ್ಯುಲೈಸಿಂಗ್ ಮಾಡ್ಬೇಕಾದ್ರೆ ಮಾಡಿಬಿಟ್ರೆ ಅದು ಪ್ರಾಬ್ಲಮೇ ಇಲ್ಲ. ಸೊ ಎಲ್ಲ ಕಡೆ ಅಭಿಮನ್ಯು ಇರೋಕ್ಕಾಗಲ್ಲ, ಬಟ್ ಎಲ್ಲೆಲ್ಲಿ ಅಭಿಮನ್ಯು ಇದೆಯೋ ಡಾಕ್ಟ್ರುಗಳು ಭಾಳ ಖುಷಿಯಾಗಿರ್ತಾರೆ.
ಬೇರೆ ಆನೆನೂ ಆ ಥರ ಟ್ರೈನ್ ಮಾಡೋಕ್ಕಾಗಲ್ವಾ ಈಗ
ಮಾಡಿದ್ದು ಮಾಡ್ತಿದ್ದಾರೆ, ಮಾಡೋಕ್ಕಾಗಲ್ಲ ಅಂತಲ್ಲ, ಮಾಡ್ತಾಯಿದ್ದಾರೆ. ಆನೆದು ಒಂದು ಆ ಶಕ್ತಿ ಇರಬೇಕಲ್ಲ. ನೀವು ಟ್ರೈನಿಂಗು ಅಷ್ಟೇ, ಟ್ರೈನಿಂಗು ಕೂಡ. ಈಗ ಅಭಿಮನ್ಯುವಲ್ಲಿ ನಮ್ಮ ಇವನಿದ್ದಾನೆ, ಅವನು ವಸಂತ ಇದ್ದಾನೆ.
ಅಂತ
ಅವನು ತನ್ನ ಜೀವ, ಇನ್ನೊಂದು ಜೀವ ಏನಪ್ಪ ವಸಂತ ಅಂದರೆ ನನ್ನ ಜೀವ ಸರ್ ಅದು ಅಂತಾನೆ. ಸೊ ಅಷ್ಟೇ ಡೆಡಿಕೇಶನ್ನು ಇದೆ ಟ್ರೈನಿಂಗ್. ಬಟ್ ಟ್ರೈನಿಂಗ್ ಒಂದೇ ಅಲ್ಲ, ಟ್ರೈನಿಂಗ್ ಒಂದೇ ಚೆನ್ನಾಗಿ ಆಗ್ಬಿಟ್ರೆ ಆನೆ ಹಿಂಗೆ ಆಗ್ಬಿಡುತ್ತೆ ಅಂತಲ್ಲ. ಸೊ ಎಷ್ಟೋ ಬಾರಿ ಆನೆಯ ಒಂದು ಜೆನೆಟಿಕ್ ಡಿಸ್ಪೊಸಿಷನ್ನು ಆಗಿದ್ದರೆ ಆಗ್ತದೆ ಅಷ್ಟೆ.
ನೀವು ಹೇಳಿದ್ರಿ ಉಬ್ರಾಣಿ ಆಪ್ರೇಷನ್ಸಲ್ಲಿ ನಮ್ಗೊಂದು ನಲ್ವತ್ತೈವತ್ತು ಜನಕ್ಕೆ ಉಳಿಸಿದೆ ಅಂತ. ಅವತ್ತೊಂದು ಆನೆ ತಿರುಗ್ಬಿಡ್ತು ನಿಮ್ಗೆ ಇನ್ನೊಂದು ಆನೆ. ಆವತ್ತಿನ ದಿನ ನೀವು ಡಾಕ್ಟರ್ ಮುಜೀಬ್ ಸರು ಅಕ್ರಮ್ ಅದೇ ಅಕ್ರಮ್ ಅವರು ಇದ್ರಲ್ಲ ಅವತ್ತು, ಅಕ್ರಮ್ ಅಕ್ರಮ್ ಅವರು
ನಾನು ಸ್ವಲ್ಪ ಹಿಂದೆನೇ ಇದ್ದೆ. ನಾ ಯಾರು? ಅಕ್ರಮ ಅಕ್ರಮ ಯಾರು? ಸಿ, ಅವನು ವೆಂಕಟೇಶನು ಇದ್ದ. ವೆಂಕಟ ಪಾಪ ಇದರಲ್ಲಿ ಸತ್ತೋದ್ನಲ್ಲ ವೆಂಕಟೇಶ.
ಶಾರ್ಪ್ ಶೂಟರ್ ವೆಂಕಟೇಶ್ ಅವರು
ನಮ್ಮಲ್ಲೂ ಈಗ ಶೂಟ್ ಮಾಡ್ತಾರೆ, ಬಟ್ ಮೊದಲಿಂದಲೂ ಅವ್ರಿಗೆ ಅಭ್ಯಾಸ ಇದೆ.
ಇದೆ.
ವೆಂಕಟೇಶ್ಗೂ ಅಷ್ಟೇ ನೂರಾರು ಆನೆ ಹೊಡೆದಿದ್ದಾರೆ. ಅಕ್ರಮ್ ಅಷ್ಟೇ, ಎಲ್ಲೇ ಆದರೂ ಕರೀತಾರೆ. ಈಗ ಅವ್ರಿಗೂ ಸಹ ವಯಸ್ಸಾಗ್ತಾ ಬರ್ತದಲ್ಲ, ನಾವು ಇನ್ನೊಬ್ಬರು ನೋಡ್ಕೋಬೇಕಾಗ್ತದೆ ತಯಾರಿಗೆ.
ಅದು ಎರಡು ಆನೆ ಹಿಡಿದ್ರಲ್ಲ ಅವತ್ತೊಂದು ಆಪರೇಷನ್ಸ್ ಅಲ್ಲಿ ಅಭಿಮನ್ಯು ಯಾವ ತರ ಸೇವ್ ಮಾಡ್ತು ಸರ್ ನಿಮ್ಗೆ? ಅದು ನಾವು ನಾಗರಾಜ್ ಸರ್ ಕೇಳಿದಾಗ ಹೇಳ್ತು ಅವತ್ತು
ಈಗ ಆ ಸಂದರ್ಭ ಹೆಂಗಿತ್ತಂದರೆ, ಚಲ್ಲ ಪಿಲ್ಲಿ ನಿಮ್ಮ ಟಿ ವಿನೆಲ್ಲ ಯಾವುದು ನಿಮ್ಮ ಟಿ ವಿ ಕ್ಯಾಮ್ರಾಗಳಿರ್ತಾವಲ್ಲ, ಅಲ್ಲಿ ಬಿಟ್ಟು ಬಿಟ್ಟು ಹೋದವರಿದೆ, ಡ್ಯಾಮೇಜ್ ಎಷ್ಟೋ ಕ್ಯಾಮ್ರಾಗಳಿಗಾಗಿದೆ. ಅದು ಆ ಆ ಸಂದರ್ಭ ವಿವರಿಸೋಕ್ಕೆ ಹೆಲ್ಟರ್ ಸ್ಕೆಲ್ಟರ್ ಅಂತ ನಮ್ಮ ಪದ ಉಪಯೋಗಿಸ್ಬೋದು. ಈ ನೋಡ್ತೀವಿ, ಎಲ್ಲ ಓಡ್ತಾ ಇದ್ದಾರೆ, ಅದು ಅಷ್ಟು ಟ್ರಂಪೆಟಿಂಗ್ ಸೌಂಡ್ ಆ ಥರ ಇದಾಗ್ತಾಯಿದೆ, ನಡೀತಾ ಇದೆ, ಕಾಣ್ತಾ ಇದೆ, ಎಲ್ಲರೂ ಅವರವರು ಇದನ್ನು ಉಳಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ನಾವು ಇದೇನು ನಡಿ ನಾವು ಒಂದು ಸೆಕೆಂಡಲ್ಲ ಅದೆಲ್ಲ. ಸಿ, ಅದಕ್ಕೇನು ನೀವು ಹೊರ ನಿಮಿಷಗಟ್ಟಲೆ ಅಲ್ಲ, ಸೆಕೆಂಡಲ್ಲ, ಅದು ಆನೆ ಬಿದ್ದು ಒದ್ದಾಡಿಕೊಂಡು ಹೊರ್ಟೋಯ್ತದು.
ಅದು ಡಾಟ್ ಆದ್ಮೇಲೆ ರಿವರ್ಸ್ ಬಂದ್ಬಿಡ್ತಂತಲ್ಲ ಸರ್ ಅದು ಆನೆ ಆಗಿರ್ಲಿಲ್ಲ ಅವತ್ತು.
ಆ ಡಾಟ್ ಆಗಿರಲಿಲ್ಲ, ಇನ್ನು ಆಗಿರಲಿಲ್ಲ ಅದು.
ಅಭಿಮನ್ಯು ಮಧ್ಯ ಬಂದು
ಆಮೇಲೆ ಅದು ಸಿ ಡಾಟ್ ಮಾಡೋಕ್ಕೆ ಹೋದಾಗ ಆಗಿರೋದು ಇದು. ಅದು ಅದನ್ನು ಅಬ್ಸರ್ವ್ ಮಾಡಿಲ್ಲ ನಾವು. ಅದು ನಿಂತಿದೆ ಬ ಬಿದಿರು ಮೊಳೆಯಲ್ಲಿ, ತಿರುಗಿ ಬಂದ್ಬಿಡ್ತೀವಿ ಈ ಕಡೆ ಫಾಸ್ಟಾಗಿ.
ಅದು ನಾಗಣ್ಣ ನಾಗಣ್ಣ ಆನೆ, ಸಕ್ಕರೆ ಬೆಲೆ ನಾಗಣ್ಣ ಈಗಿಲ್ಲ.
ನಾಗಣ್ಣ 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 ಹಾಂ. ಈಗ ಏನೋ ನನಗೆ ನಾನು ಬಿಟ್ಟ ಮೇಲೆ ನಾ ಇದ್ದಾಗ ಇತ್ತದು.
ನೀವು ನಿಮ್ಮ ಹೆಸರನ್ನೇ ಬಾಲಣ್ಣ.
ಇಟ್ಟಿರೋದು ಇವಾಗ.
ಅಂತ ಹೇಳ್ತಾರಪ್ಪ. ನಾವೇನು ಆ್ಯಕ್ಚುಲಿ ಮನುಷ್ಯರ ಹೆಸರು ಇಡೋಕ್ಕೆ ಹೋಗ್ಬಾರ್ದು ಆನೆಗೆ. ಹ್ಞೂ
ನಾಗಣ್ಣ ಬಾಲಣ್ಣ ಅದೊಂದು.
ನಾಗಣ್ಣ ನನ್ನ ಕನ್ಸರ್ವೇಟ್ರ್ ಇದ್ದರು, ನಾನಿದ್ದೆ. ಅವರು ನಾವಿದ್ದಾಗ ಹಿಡ್ದು ಅದೆಲ್ಲ ನಮ್ಮ ಮಾವುತರು, ನಮ್ಮ ಸಿಬ್ಬ ನಮ್ಮ ಕೊಲೀಗ್ಸು, ಸಿಬ್ಬಂದಿಗಳು ಇವರೆಲ್ಲ ಸೇರಿಕೊಂಡು ಎಷ್ಟು ಹೇಳಿದ್ರು ಕೇಳ್ದೆ. ಅವಾಗೇನು ಇಟ್ಟಿರಲಿಲ್ಲ, ಆಮೇಲೆ ಇಟ್ಕೊಂಡಿದ್ರು ಅವರು. ಹ್ಞೂ
ಅದು ನಾಗಣ್ಣ ಸಖತ್ತು ಬಾಲಣ್ಣಗಿಂತ ಜೋರಾಗಿತ್ತ.
ಜೋರಾಗಿತ್ತು, ಜೋರಾಗಿತ್ತು.
Okay sir, thank you.
Thank you.